ನಮಸ್ತೆ ವೀಕ್ಷಕರೇ, ಇದು ಜಾಸ್ತಿ ದಿನ ಲೆಂತ್ ಆಯ್ತು ಅಂತ ಕ್ಷಮೆ ಇರಲಿ. ಇದರಲ್ಲಿ ಶ್ರೀ ಹಟ್ಟಿಲಕ್ಕಮ್ಮ ದಿವ್ಯ ಕ್ಷೇತ್ರ ತುಮಕೂರು ಹತ್ರ ಚೋಳೂರು ಹೋಬಳಿ ಗುಬ್ಬಿ ತಾಲೂಕು ಹತ್ರ ಬರುತ್ತೆ. ಇದು ತುಮಕೂರಿಂದ ಒಂದು 22 ಕಿಲೋಮೀಟ್ರ್. 7ನೇ ಪ್ಲಾಟ್ಫಾರಮಿಂದ ಬಸ್ ಸಿಗುತ್ತೆ, ಚೋಳೂರು ರೋಡ್ ಬಸ್ಸಲ್ಲಿ ಸಾತನಹಳ್ಳಿ ಗೇಟ್ ಅಂತೇಳಿ ಅಲ್ಲಿಂದ ಆಟೋಗಳು ಸಿಗ್ತವೆ. ಇದರಲ್ಲಿ ಸಂತಾನ ಭಾಗ್ಯಗಳಿಗೇನೈತೆ ಸುಮಾರು ವರ್ಷಗಳಿಂದ ಎಲ್ಲ ಕಡೆಯಿಂದ ದೇವರುಗಳನ್ನ ಬೇಡ್ತಾ ಇರ್ತೀರ. ಆದರೆ ಏನೈತೋ ಸಂತಾನಗಳು ಆಗ್ತಾ ಇರಲ್ಲ. ಸಂತಾನಕ್ಕೆ ಅನ್ನತಕ್ಕದ್ದನ್ನು ಯಾವ ರೀತಿ ನಾವು ಸಂತಾನ ಪಡ್ಕೊಬೇಕು ಅಂದಾಗ, ನಾವು ದರಿದ್ರಗಳು ಜಾಸ್ತಿ ಮನೆ ಒಳಗೆ ದರಿದ್ರಗಳು ಇರ್ತವೆ. ಆ ದರಿದ್ರಗಳನ್ನ ಯಾವ ರೀತಿ ದೂರ ಮಾಡ್ಕೊಬೇಕು, ಮತ್ತು ನಮ್ಮ ಒಬ್ರಿಗೊಬ್ರು ಆಗ್ತಾ ಇಲ್ಲ, ಸಮಸ್ಯೆಗಳು ದೂರ ಆಗ್ತವೆ ಅಂತಂದ್ರೆ ಅವನ್ನ ಯಾವ ರೀತಿ ಸರಿಪಡಿಸ್ಕೊಂಡು ಒಂದೊಂದು ಒಂದೊಂದು ಎಪಿಸೋಡ್ನ ನಾನು ಬಿಡ್ತಾ ಹೋಗ್ತಾ ಇರ್ತೀನಿ. ಇನ್ನು ಮುಂದೆ ನೋಡ್ತಾ ಇರ್ರಿ, ಶೇರ್ ಮಾಡಿರಿ, ಆದಷ್ಟು ಕಷ್ಟದಾಗಿರೋರಿಗೆ ಒಂದು ಅನುಕೂಲ ಆಗುತ್ತೆ ಅವ್ರಿಗೂ. ಇದನ್ನು ಲೈಕ್ ಮಾಡ್ಕೊಂಡ್ರಿ. ಶ್ರೀ ಹಟ್ಟಿಲಕ್ಕಮ್ಮನ ಇದರಲ್ಲಿ ಒರಿಜಿನಾಲಿಟಿ, ಇದರಲ್ಲಿ ಫೇಕು ಸುಳ್ಳು ಯಾವುದೂ ಇಲ್ಲ. ಇದರಲ್ಲಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಂತಾನ ಮಹಾಲಕ್ಷ್ಮಿ ಮಮ ಅನುಗ್ರಹಂ ಕುರು ಅಂತೇಳಿ ಜಪ ಮಾಡ್ತಾ ಇದ್ದರೆ ಇದರಲ್ಲಿ ಸಂತಾನ ಅನ್ನತಕ್ಕದ್ದು ಹತ್ತಿ ಮರ, ಔದಂಬರ ಅಂತ ಹತ್ತಿ ಮರ ಅನ್ನೋದು ಹಣ್ಣು ಏನು ಬಿಡುತ್ತೋ ಆ ಹಣ್ಣಿನ ಮರಕ್ಕೆ 9 ದಿನ ಇಲ್ಲ 9 ವಾರ ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡಿದ್ರೆ ಸಂತಾನ ಫಲ ಪ್ರಾಪ್ತಿಯಾಗುತ್ತೆ. ಸಂತಾನ ಅನ್ನತಕ್ಕದ್ದು ಬೇಗ ನಿಮಗೆ ಎಂಥದೇ ದೋಷ ಇದ್ದರೂ ಇಲ್ಲಿ ಬಂದರೆ ಏನಾಯ್ತು, ನಾವು ಅದಕ್ಕೆ ಸರಿಯಾದ ಒಂದು ಗಂಗೆ ಸ್ನಾನ ಮಾಡಿ ಕಟ್ಟೊಡಿತೀವಿ. ಕಟ್ಟೊಡೆದ ನಂತರ ಮಂಡಳದ ಹಾಕಿ ಕಟ್ಟೊಡೆದು ನಂತರ ಏನಾಯ್ತು ಅದರಿಂದ ಗಂಗೆ ಹಾಕ್ತೀವಿ. ಅಲ್ಲಿಂದ ನೀರು ನಿಲ್ಲುತ್ತೆ, ಮಕ್ಕಳ ಫಲ ಆಗುತ್ತೆ, ತೊಟ್ಲು ಕಟ್ಟಿಸ್ತಾಳೆ ಅಮ್ಮ. ಯಾಕೆಂದರೆ ಇವಳು 8 ರೂಪದಲ್ಲಿರೋಂಥ ಮಹಾಲಕ್ಷ್ಮಿ ಸ್ವರೂಪಿಣಿ ಹಟ್ಟಿಲಕ್ಕಮ್ಮ ಇವಳು, ಮತ್ತು ಜಲಗಿರಿ ಅಮ್ಮರವರು. ಇದರಲ್ಲಿ ನಿಮ್ಮ ದರಿದ್ರತೆ ಯಾವ ರೀತಿ ತೊಲಗಿಸ್ಬೇಕು ಅಂದಾಗ, ನಿಮ್ಮ ದರಿದ್ರತೆ ಅನ್ನತಕ್ಕದ್ದು ದಿನಕ್ಕೆ ದಿನಕ್ಕೆ ಏನಾಯ್ತೋ ಎಷ್ಟೇ ಸಮಸ್ಯೆ ಬಂದರೂ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಇರ್ತವೆ, ರೋಗ ರುಜಿನಗಳು ಬಾಧಿಸ್ತಾ ಇರ್ತವೆ. ಇದಕ್ಕೆ ಅಮ್ಮನ ಅನುಗ್ರಹ ಅನ್ನತಕ್ಕದ್ದು ಈ ಕಾರ್ತಿಕ ಮಾಸ ಏನು, ಈ ಕಾರ್ತಿಕ ಮಾಸದೊಳಗೆ ಮನೆ ಮುಂದೆ 2 ಮಣ್ಣಿನ ದೀಪಗಳು ಹಚ್ಚಿಟ್ಬಿಟ್ಟು ತುಳಸಿ ಕಟ್ಟಿ ಈ ಕಾರ್ತಿಕ ಮಾಸ ಮುಗಿಯೋವರೆಗೂ ಯಾರು ಸೇವೆ ಮಾಡ್ತಾರೋ ನಿಮ್ಮ ದರಿದ್ರತೆ ಅನ್ನತಕ್ಕದ್ದನ್ನು ತೊಲಗಿಸ್ಕೊಳಕ್ಕೋಸ್ಕರ ಈ ವಿಡಿಯೋಗಳನ್ನ ಏನಂತ ಮಾಡಿಸ್ತಾ ಇದ್ದೀನಿ. ಈ ಮಹಾಲಕ್ಷ್ಮಿ ಅನ್ನತಕ್ಕದ್ದು ಈ ಕಾರ್ತಿಕ ಮಾಸಗಳಲ್ಲಿ ದೇವರುಗಳು ಭೂಲೋಕದ ಕಡೆ ದೃಷ್ಟಿ ಹಾಯಿಸ್ತಾರೆ.
ಈ ಭೂಲೋಕದ ಕಡೆ ದೃಷ್ಟಿ ಹಾಯಿಸ್ತದೆ ಯಾವ ಕಾರಣಕ್ಕಪ್ಪ ಅಂದರೆ, ಕಾರ್ತಿಕ ಮಾಸನ ವಿಶೇಷಗಳು. ಇದರಲ್ಲಿ ಎಲ್ಲ ಜ್ಯೋತಿಗಳು ಜಗಜ್ಜಗಿಸ್ತಾ ಇರ್ತವೆ, ಲಕ್ಷ ದೀಪ ಇರ್ತವೆ. ಅದರಲ್ಲಿ ಎಲ್ಲ ಕಡೆಯೂ ಸಾವಿರಾರು ದೀಪಗಳು, ಜ್ಯೋತಿ, ಜಗನ್ ಜ್ಯೋತಿಗಳು ಬೆಳಗ್ತಾ ಇರ್ತವೆ. ಆ ಜಗನ್ ಜ್ಯೋತಿಗಳು ಬೆಳಗದೆ ಈ ಕ್ಷೇತ್ರದೊಳಗನೆಂತ ಮಹಾಲಕ್ಷ್ಮಿ ಮತ್ತು ಹಟ್ಟಿಲಕ್ಕಮ್ಮ, ಜಲಗಿರಮ್ಮ ಅಂತ ನಾವೇನು ಆರಾಧಿಸ್ತಾ ಇದ್ದೀವೋ, ಈ ಸನ್ನಿಧಾನಕ್ಕೆ ಬಂದರೆ ನಿಮಗೆಲ್ಲದರಲ್ಲೂ ಒಂದು ಅನುಕೂಲ ಪಡ್ಕೊಬೋದು. ಈ ರೀತಿ ಅನ್ನತಕ್ಕಂಥ ಒಂದೊಂದು ಎಪಿಸೋಡ್ನ ನೋಡ್ತಾ ಹೋಗ್ರಿ. ಇನ್ನು ನೆಕ್ಸ್ಟ್ ಎಪಿಸೋಡು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ.